ನಿಮ್ಮಯ ಪ್ರೀತಿ ಹೂವಿನ ರೀತಿ, ಅಂಧಗೆ ಕಣ್ಣನು ತೆರೆಸು ಜ್ಯೋತಿ. ನಿಮ್ಮಯ ಪ್ರೀತಿ ಹೂವಿನ ರೀತಿ, ಅಂಧಗೆ ಕಣ್ಣನು ತೆರೆಸುವ ಜ್ಯೋತಿ. ಕಲ್ಲಿನ ಮನಸ್ಸನ್ನು ಕರಗಿಸು ಕುಲುಮೆ, ಪಾಪವ ತೊಳೆವುದು ಪ್ರೀತಿಯ ಚಿಲುಮೆ.
ಈಗ ನಮ್ಮ ಅಭಿಮಾನಿಗಳು ಭಾಳಷ್ಟು ಜನ ಇದ್ದಾರೆ. ಅವರೆಲ್ಲ ಸೇರಿ ಈ ಸಮಾರಂಭವನ್ನು ಸರಳವಾಗಿ ವ್ಯವಸ್ಥೆ ಮಾಡಿದ್ದಾರೆ. ಅವರ ಅಭಿಮಾನಿಗಳಿಗೆ ನಾನು ಎಷ್ಟು ಕೃತಜ್ಞನಾಗಿದ್ದರೂ ಸಾಲದು. ಇದರ ಅವಶ್ಯಕತೆ ನನಗೆ ಯಾವತ್ತೂ ಕಾಣೋದಿಲ್ಲ. ನಮ್ಮ ಗುರುಗಳು ಸಿದ್ಧಗಂಗಾ ಸ್ವಾಮಿಗಳು ಅವರು ಕೂಡ ಹುಟ್ಟುಹಬ್ಬನ ಆಚರಣೆ ಮಾಡ್ಕೊಂತಿರ್ಲಿಲ್ಲ. ಎಲ್ಲ ಭಕ್ತರು ನಾವು ಬಲವಂತ ಮಾಡಿ ಅವರು ಹುಟ್ಟುಹಬ್ಬ ಆಚರಣೆ ಮಾಡ್ತಿದ್ದರು. ಹೀಗೆ ಇಲ್ಲಿದ್ದಾರೆ ನೋಡ್ರಿ ಎಲ್ಲ ನಮ್ಮ ಶಿಷ್ಯ ಬಳಗ, ಸ್ನೇಹಿತರು, ಹಿರಿಯರು, ನಮ್ಮ ಪ್ರೊಫೆಸರು, ತೊಂಬತ್ತು ವರ್ಷ ಅವ್ರಿಗೆ ಗುರುಗಳಿಗೆ, ಇವರೆಲ್ಲ ಸೇರಿ ಈ ವ್ಯವಸ್ಥೆ ಮಾಡಿ ಈ ತುಂಬ ಭಾರವಾದಂಥ ಆಹಾರವನ್ನು ಹಾಕಿ ನನ್ನ ಶಾರೀರವನ್ನೇ ಕುಸ್ತೋಗಂಗೆ ಮಾಡ್ತಾವ್ರೆ ಅಲ್ವನ್ರಿ? ಹಾಂ ಗುರುಗಳೇ, ಹಾಂ ನಾವು ಸುಮಾರು ನಲವತ್ತು ವರ್ಷಗಳಿಂದ ಈ ಸಂಸ್ಥೆಯಲ್ಲಿ ದುಡಿತಾ ಬಂದಿದ್ದೀನಿ. ನಲವತ್ತು ವರ್ಷ, ಸೆವೆಂಟಿ ಸೆವೆನ್ ನೈನ್ಟೀನ್ ಸೆವೆಂಟಿ ಸೆವೆನ್ನಿಂದ ಸತತವಾಗಿ ಆಯ್ಕೆ ಆಗ್ತಾ ಬಂದಿದ್ದೀನಿ. ಅನೇಕ ಮಿತ್ರರು ನನ್ನ ಜೊತೆಯಲ್ಲಿ ಸೇವೆ ಮಾಡ್ತಿದ್ದಂಥವ್ರು ಎಲ್ಲ ಪರಶಿವನ ಪಾದ ಸೇರಿಬಿಟ್ಟಿದ್ದಾರೆ. ನನ್ನ ಪಾದ ಅಲ್ಲ, ಪರಶಿವನ ಪಾದ ಸೇರಿದ್ದಾರೆ. ಹಾಂ ಎಲ್ಲ ಹೋಗಿದ್ದಾರೆ. ನಾನು ನಲವತ್ತು ವರ್ಷದಿಂದ ಸುದೀರ್ಘವಾಗಿ ಈ ಸಂಸ್ಥೆಯಲ್ಲಿ ದುಡಿತಾ ಇದ್ದೀನಿ. ನಾನು ಅಧ್ಯಕ್ಷನಾಗೇ ಇಪ್ಪತ್ತೈದು ವರ್ಷ ಆಗಿದೆ, ಅಧ್ಯಕ್ಷನಾಗೇ ಇಪ್ಪತ್ತೈದು ವರ್ಷ ಆಗಿದೆ. ಇದ್ರ ಜೊತೆಗೆ ವೀರಶೈವ ಸಹಕಾರ ಬ್ಯಾಂಕು, ಆ ಮೂಲಕ ಎಲ್ಲ ಜನಾಂಗಕ್ಕೆ ಸಹಾಯ ಮಾಡಿದ್ವಿ. ವೀರಶೈವ ಸಹಕಾರ ಬ್ಯಾಂಕಿಂದ ಎಲ್ಲ ಜನಾಂಗಕ್ಕೆ, ಆ ಜನ ಈ ಜನ, ವೀರಶೈವರು ಅವರು ಇವರು ಪ್ರಶ್ನೆನೇ ಇಲ್ಲ, ಸರ್ವ ಜನಾಂಗದ ಸೇವೆಯನ್ನು ಮಾಡ್ಕೊಂಬಂದಿದ್ದೀವಿ. ಮನೆ ಕಟ್ಟೋದಕ್ಕೆ, ಮದುವೆ ಮಾಡೋದಕ್ಕೆ, ಸಾಲ ತೀರಿಸೋದಕ್ಕೆ, ಬೇರೆ ಬೇರೆಯವ್ರ ಉದ್ದಿಮೆಗೆ, ವ್ಯಾಪಾರಕ್ಕೆ ಎಲ್ಲದಕ್ಕೂ ಸಾಲ ಕೊಟ್ಟು ಎಲ್ಲ ಜನಾಂಗವನ್ನು ಬೆಳೆಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ಕೊಂಬಂದಿದ್ದೀವಿ. ಅದರ ಅಧ್ಯಕ್ಷನಾಗಿ ಕೂಡ ನಾನು ಸೇವೆ ಸಲ್ಲಿಸ್ತಾ ಇದ್ದೀನಿ. ಇವತ್ತು ಎಂಬತ್ತು ಮುಗ್ದದೆ, ಕೈ ಕಾಲಿಂಗ್ ಅಳ್ಳಾಡ್ತವೆ, ಆಡಲ್ವಾ? ಆಡ್ತವೆ. ಆದರೂ ಇವತ್ತು ಸನ್ಮಾನ್ಯ ಶ್ರೀ ಯಡಿಯೂರಪ್ಪನವರು ಯಡಿಯೂರಪ್ಪನವರು ನಮ್ಮ ರಾಜಕೀಯ ಗುರುಗಳು. ನಾನು ಅವ್ರಿಗಿನ್ನ ಎರಡೂವರೆ ವರ್ಷ ಮೂರು ವರ್ಷ ಹಿರಿಯ, ಆದರೂ ಅವರು ರಾಜಕೀಯ ಗುರುಗಳು. ಅವ್ರಿಗೆ ಯೋಗ್ಯ ಇದೆ, ರಾಜಕೀಯದಲ್ಲಿ ಬೆಳೆದಿದ್ದಾರೆ ಅವರು. ಬಹುಶಃ ಇವತ್ತಿನ ದಿವಸ ಕರ್ನಾಟಕ ವೀರಶೈವ ಲಿಂಗಾಯತ್ ಅಭಿವೃದ್ಧಿ ಪ್ರಾಧಿಕಾರದ ಆದೇಶವನ್ನು ಹೊರಡಿಸಿ ಅದಕ್ಕೆ ಪ್ರಪ್ರಥಮ ಅಧ್ಯಕ್ಷನಾಗಿ ನನ್ನನ್ನು ಮಾಡತಕ್ಕಂಥ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಬೆಳಗ್ಗೆ ಕೂಡ ಅವರು ನನಗೆ ಫೋನ್ ಮಾಡಿ ವಿಶ್ ಮಾಡಿದ್ದಾರೆ. ಇವತ್ತೇ ನಿಮ್ಮ ಆರ್ಡರ್ ಇಶ್ಯೂ ಆಗ್ತದೆ ಅಂತ ಕೂಡ ಹೇಳಿದ್ದಾರೆ. ಅದು ಕೈಗೆ ಬಂದ ಮೇಲೆ ಅದು ಗ್ಯಾರಂಟಿ. ಈ ಸರ್ಕಾರದಲ್ಲಿ ಹಿಂಗೆ ಅಂತ ಹೇಳೋಕ್ಕಾಗಲ್ಲ, ಅದನ್ನು ಹಾಕ್ಬೇಡಿ. ಮೊದಲು ನನಗೆ ಇಷ್ಟ ಇರಲಿಲ್ಲ, ಆದರೆ ನಮ್ಮ ಮುಖ್ಯಮಂತ್ರಿಗಳಾದ ಮೇಲೆ ನಮ್ಮೆಲ್ಲರ ನೆಚ್ಚಿನ ನಾಯಕರವರು, ಕರ್ನಾಟಕದಲ್ಲಿ ಬಿ ಜೆ ಪಿ ಅಧಿಕಾರಕ್ಕೆ ಬರಬೇಕಾದ್ರೆ ಕಾರಣೀಭೂತರಾದಂಥವರು, ಅಂಥವ್ರು ಹೇಳಿದಾಗ ನಾನು ಯಾವ ಸಣ್ಣ ಹುಳು, ನಾನು ರಾಜಕೀಯದಲ್ಲಿ ಎತ್ತರಕ್ಕೆ ಬೆಳೆದಿಲ್ಲ, ಸಮಾಜದಲ್ಲಿ ಬೆಳೆದಿದ್ದೇನೆ. ನನ್ನ ಬೆಳೆಯೋಕ್ಕೆ ಬಿಡಲಿಲ್ಲ ಕೆಲವರು ಮಿತ್ರರು, ಶತ್ರುಗಳಾಗಿ ನನ್ನನ್ನು ಅಲ್ಲಲ್ಲೇ ತುಳ್ಕೊಂಡು ತುಳ್ಕೊಂಬಂದರು. ಅದೇನೋ ಹಾಳಾಗೋಗಲಿ. ಆದ್ದರಿಂದ ಅವ್ರು ಹೇಳಿದಾಗ ನಾನು ವಿರೋಧ ಮಾಡೋದಕ್ಕೆ ನನಗೆ ಮನಸ್ಸಿರಲಿಲ್ಲ. ತಮ್ಮ ಚಿತ್ತ, ತಾವು ಹೇಗೆ ಬೇಕಾದ್ರೂ ಮಾಡಿ ಅಂತ ಅಷ್ಟು ಹೇಳಿದ್ದೀನಿ. ಬೆಳಗ್ಗೆ ಫೋನ್ ಮಾಡಿ ಹೇಳಿದ್ದಾರೆ ಇವತ್ತು ಆರ್ಡರ್ ಇಶ್ಯೂ ಆಗುತ್ತೆ ಅಂತ. ನನ್ನ ಕೈಗೆ ಬಂದ ಮೇಲೆ ಅದ್ರ ಬಗ್ಗೆ ಮಾತಾಡ್ತೀನಿ.